Hi guys, welcome back to my YouTube channel. ಮಳೆಗೆ ಸೂಪರ್ ಆಗಿರೋ ಕಾಂಬಿನೇಷನ್ ಮಿರ್ಚಿ ಬಜ್ಜಿ ಮಾಡಿ ತೋರ್ಸತ್ತೀನಿ ನೋಡ್ರಿ ನಾನು ಇವತ್ತಿನ ವ್ಲಾಗ್ನಾಗ. ನಮ್ಮ ಕಡೆ ಅಂತೂ ಭಾಳ ಅಂದ್ರೆ ಭಾಳ ಮಳೆ ಹೊಡಿಲತ್ತದ ನೋಡಿ. ಅದಕ್ಕೆ ಇಂಥ ಟೈಮ್ನಾಗ ಮಿರ್ಚಿ ಬಜ್ಜಿ ಚಹಾ ಜೊತೆ ಅಂತೂ ಸೂಪರ್ ಆಗಿರೋ ಕಾಂಬಿನೇಷನ್ ನೋಡ್ರಿ. ಬಜ್ಜಿ ಯಾವುದೇ ಬಜ್ಜಿ ಮಾಡಲಿ, ಚಹಾ ಜೊತೆ ಅಂತೂ ಮಳೆ ಬಂದಾಗ ಸೂಪರ್ ಆಗಿರೋ ಕಾಂಬಿನೇಷನ್ ರೀ ಇದು. ನಾನು ಇವತ್ತು ಮಾಡೀನಿ ರೀ, ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ವಿಡಿಯೋ ಮಾಡೀನಿ ನೋಡಿ. ನನ್ನ ಇವತ್ತಿನ ಮಿರ್ಚಿ ಬಜ್ಜಿ ರೆಸಿಪಿ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿನಿ ನೋಡಿ ಫ್ರೆಂಡ್ಸ್. ಇಷ್ಟ ಆದರೆ ಈ ವಿಡಿಯೋಗೆ ಒಂದು ತಪ್ಪದೆ ಲೈಕ್ ಮಾಡಿರಿ. ಬರ್ರಿ, ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಇವಾಗ ನಾನೊಂದು ಬಟ್ಟಲು ತೊಗೊಂಡಿನಿ ನೋಡ್ರಿ ಹಿಟ್ಟು ಕಲ್ಸ್ಕೊಳಕ. ಅದರಲ್ಲಿ ಬೌಲಿನ ಒಂದು ಒಂದೂವರೆ ಕಪ್ ಆಗೋಷ್ಟು ಹಿಟ್ಟು ತೊಗೊಂಡಿನಿ ನೋಡ್ರಿ, ಕಡಲೆ ಹಿಟ್ಟು. ಇವಾಗ ಒಂದು ಬೌಲ್ ಹಾಕೊಂಡಿನಿ ನೋಡ್ರಿ. ಇವಾಗ ಇದಿಷ್ಟು ಹಾಕೊಲತ್ತೀನಿ ನೋಡಿ. ನಿಂಬಲ್ಲಿ ಯಾವ ಕಡಲೆ ಹಿಟ್ಟು ಇರ್ತದೆ ಅದೇ ಯೂಸ್ ಮಾಡ್ಕೊಂಡು ಮಾಡ್ಬೋದು ರೀ ನೀವು. ನಾನಿದು ಬಜ್ಜಿ ಮಾಡೋ ಕಡಲೆ ಹಿಟ್ಟೆ ತೊಗೊಂಡೀನಿ ರೀ. ಇವಾಗ ಅಜ್ವಾನ್ ತೊಗೊಲತ್ತೀನಿ ನೋಡ್ರಿ. ಒಂದು ಸ್ವಲ್ಪನೇ ಹಾಕೊಳ್ಬೇಕು ರೀ ಹಿಟ್ಟು. ನಾನು ಕಡಿಮೆನೇ ತೊಗೊಂಡಿನಲ್ರಿ, ಅದಕ್ಕೆ ಕಡಿಮೆ ಯೂಸ್ ಮಾಡ್ಬೇಕು ರೀ. ಅಜ್ವಾನ್ ಜಾಸ್ತಿ ಇರಬಾರ್ದು ರೀ, ಜಾಸ್ತಿ ಆದ್ರೆ ಅದು ತಿನ್ನೋಕ್ಕೂ ಸರಿಯಾಗಿ ಹತ್ತಲ್ಲ. ಇವಾಗ ಒಂದು ಸ್ವಲ್ಪ ಬೇಕಿಂಗ್ ಸೋಡಾ ತೊಗೊಲತ್ತೀನಿ ನೋಡಿ. ಬೇಕಿಂಗ್ ಸೋಡಾ ಹಾಕೊಳ್ಳೋದ್ರಿಂದ ಬಜ್ಜಿ ಉಬ್ಬಿ ಬರ್ತಾವ್ರಿ, ಅದಕ್ಕೆ ನಾನು ಬೇಕಿಂಗ್ ಸೋಡಾ ಯೂಸ್ ಮಾಡ್ಲತ್ತೀನಿ ನೋಡಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ರಿ. ಬಜ್ಜಿಗೆ ಉಪ್ಪು ಕಡಿಮೆ ಇದ್ರೂ ನಡೀತದೆ ರೀ, ಜಾಸ್ತಿ ಆಗಬಾರ್ದು, ಒಂದು ಕಡಿಮೆನೇ ತೊಗೊಳ್ರಿ. ಆಮೇಲೆ ಅರಿಶಿಣ ತೊಗೊಲತ್ತೀನಿ ನೋಡ್ರಿ. ಚಿಟಿಕೆ ಆಗೋಷ್ಟು ಅಷ್ಟೇ ಅರಿಶಿಣ ತೊಗೊಂಡಿನಿ ನೋಡಿ. ಆಮೇಲೆ ಇದರಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಅಚ್ಚ ಖಾರದ ಪುಡಿ ತೊಗೊಲತ್ತೀನಿ ನೋಡಿ. ನಾನು ಇಷ್ಟ ಐಟಮ್ಸ್ ಹಾಕೊಲತ್ತೀನಿ ರೀ. ನಿಂಬಲ್ಲಿ ಕೊತ್ತಂಬರಿ ಸೊಪ್ಪದು ಇದ್ರೂ ಹಾಕೊಳ್ಬೋದು ರೀ. ನನ್ನ ಹತ್ರ ಇಲ್ಲರಿ, ಅದಕ್ಕೆ ನಾನು ಸ್ಕಿಪ್ ಮಾಡ್ಕೊಂಡಿನಿ. ಇವಾಗ ಅದಷ್ಟು ಅಷ್ಟು ಹಾಕೊಂಡು ಹಿಂಗೆ ಮಿಕ್ಸ್ ಮಾಡ್ಕೊಳ್ಬೇಕು ನೋಡ್ರಿ. ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ರಿ ಅಷ್ಟು, ಯಾಕಂದ್ರೆ ಒಂದೊಂದು ಸಾರಿ ಖಾರದಾಗೆಲ್ಲ ಗಂಟು ಗಂಟು ಇರ್ತಾವೆ ರೀ, ಅದಕ್ಕೆ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ರಿ ಅಷ್ಟು. ಇವಾಗ ಮಿಕ್ಸ್ ಮಾಡ್ಕೊಳ್ಳೋದಾಗ್ಯದ ನೋಡ್ರಿ. ಇವಾಗ ಒಂದು ಸ್ವಲ್ಪ ಸ್ವಲ್ಪನೇ ನೀರು ಹಾಕೊಂಡು ಕಲ್ಸ್ಕೊಳ್ಬೇಕ್ರಿ. ನೀರು ಒಮ್ಮೆಳಿಗೆ ಹಾಕೊಂಡು ಕಲ್ಸ್ಕೊಬೇಡ್ರಿ, ಯಾಕಂದ್ರೆ ಗಂಟು ಗಂಟು ಇರ್ತದೆ ಒಳಗಡೆ. ಅದಕ್ಕೆ ಒಂದು ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಕಲ್ಸ್ಕೊಳತ್ತೀನಿ ನೋಡಿ. ಇವಾಗೆಲ್ಲ ಕಲ್ಸ್ಕೊಳ್ಳೋದು ಆಗ್ಯದ ನೋಡ್ರಿ ಫ್ರೆಂಡ್ಸ್. ಇವಾಗ ನೋಡ್ಬೋದು ರೀ ನೀವು. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ ಇದು ಸೈಡಿಗೆ ತೆಗೆದು ಇಟ್ಕೊಳತ್ತೀನಿ ನೋಡಿ. ಇವಾಗ ಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಕೊತೀನಿ ರೀ ನಾನು. ಬಜ್ಜಿ ಮಾಡೋ ಮೆಣಸಿನ್ಕಾಯಿ ಇಲ್ಲ ರೀ, ನಾರ್ಮಲ್ ಮೆಣಸಿನ್ಕಾಯಿ. ನೀವು ನೀವು ಬೇಕಾದರೆ ಅವೇ ಯೂಸ್ ಮಾಡ್ಕೊಂಡು ಮಾಡ್ಬೋದು ರೀ. ಇವಾಗ ಮೆಣಸಿನ್ಕಾಯಿ ತೊಗೊಂಡು ಅದರ ನಡು ನಡುವೆ ಕಟ್ ಮಾಡ್ಕೊಂಡು ಇಟ್ಕೋಬೇಕು ನೋಡ್ರಿ. ಅಷ್ಟು one one by one cut ಮಾಡ್ಕೊಂಡು ಇಟ್ಕೊಳತ್ತೀನಿ ರೀ ನಡು ನಾನು. ನಡು ಒಂದು ಸ್ವಲ್ಪ ಸೀಳ್ಬೇಕು ರೀ ಚಾಕು ತೊಗೊಂಡು. ನೋಡ್ಬೋದು ರೀ ವೀಕ್ಷಕರೇ, ನಾನು ಹಿಂಗೆ ಸೀಳು ಇಟ್ಕೊಂಡಿನಿ ನೋಡ್ರಿ ನಡುವೆ. ಇವಾಗ ಸ್ಟೋವ್ ಮೇಲೆ ಒಂದು ಕಡೆ ಇಟ್ಕೊಂಡು ಅದಕ್ಕೆ ನಾನು ಎಣ್ಣೆ ಕಾಯ್ಲಕ್ಕೆ ಬಿಡ್ತೀನಿ ನೋಡ್ರಿ. ಎಣ್ಣೆ ಹಾಕೊಲತ್ತೀನಿ ನೋಡಿ ಫ್ರೆಂಡ್ಸ್. ಇವಾಗ ಒಂದು ಐದು ನಿಮಿಷ ಬಿಟ್ಟಿನಿ ರೀ ಹಿಟ್ಟು ನೆನೆಯಕ್ಕೆ. ಎಣ್ಣೆ ಕಾಯೋವರೆಗೂ ಹಿಟ್ಟು ಚೆನ್ನಾಗಿ ನೆನೀತದ ನೋಡಿ.
ಇವಾಗ ಎಣ್ಣೆ ಕಾಯ್ದದ ನೋಡ್ರಿ, ನಾನು ಬಜ್ಜಿ ಬಿಟ್ಕೊಲತ್ತೀನಿ ನೋಡಿ. ಮೆಣಸಿನ್ಕಾಯಿ ತೊಗೊಂಡು ಮಿಕ್ಸ್ ಮಾಡ್ಕೊಂಡು ಬಜ್ಜಿ ಬಿಟ್ಕೊಲತ್ತೀನಿ ನೋಡಿ. ಫುಲ್ ಮೆಣಸಿನ್ಕಾಯಿ ಸುತ್ತ ಹಿಟ್ಟಿರ್ಬೇಕು ನೋಡ್ರಿ. One by one one by one ಹೀಗೆ ಬಿಟ್ಕೊಲತ್ತೀನಿ ನೋಡಿ. ಫುಲ್ ಮೆಣಸಿನ್ಕಾಯಿ ಫುಲ್ ಇರ್ಬೇಕು ರೀ ಹಿಟ್ಟು, ಯಾಕಂದ್ರೆ ಎಣ್ಣೆಲಿ ಹಾಕ್ಮೇಲೆ ಮೆಣಸಿನ್ಕಾಯಿ ಹಾರೋ ಚಾನ್ಸಸ್ ಇರ್ತದೆ. ಇದನ್ನು ಹಾಕೊಲತ್ತೀನಿ ನೋಡ್ರಿ. ಹಿಂಗೆ one by one one by one ಬಿಟ್ಕೋಬೇಕ್ರಿ. ನಾನು ಎಣ್ಣೆ ಸ್ವಲ್ಪ ಯೂಸ್ ಮಾಡ್ಲತ್ತೀನಿ ರೀ, ಅದಕ್ಕೆ ಮೂರೇ ಬಜ್ಜಿ ಹಿಡ್ದವ್ರಿ. ನೀವು ಬೇಕಾದ್ರೆ ಎಣ್ಣೆ ಜಾಸ್ತಿ ಹಾಕ್ಕೊಂಡು ಜಾಸ್ತಿ ಬಜ್ಜಿ ಹಾಕ್ಕೊಳ್ಬೋದು ಒಂದೇ ಸಾರಿ. ಇವಾಗ ನೋಡ್ರಿ ಹೆಂಗೆ ಬಂದಾವಂತ. ಒಂದು ಸ್ವಲ್ಪ ಹೊತ್ತಿದ್ರಿ ಅದು ಕಲರ್ ಒಂದು ಸ್ವಲ್ಪ ಚೇಂಜ್ ಆಗ್ಯದ ಆ ಕಡೆದು. ಉರಿ ಫುಲ್ ಫ್ಲೇಮ್ನಾಗ ಇತ್ತು ರೀ, ನಾನು ನೋಡಿಲ್ಲ. ನೀವು ಉರಿ ಮೀಡಿಯಮ್ ಫ್ಲೇಮ್ನಾಗೆ ಇಟ್ಟು ಮಾಡ್ಕೊಬೋದು ರೀ ಇದು, ಯಾಕಂದ್ರೆ ಬೆ ಜಲ್ದಿ ಬೆಂದತಾವ್ರಿ ಇವು. ಇವಾಗೆಲ್ಲ ಬೆಂದವು ನೋಡ್ರಿ. ಇವಾಗ ನೋಡ್ಬೋದು ರೀ ಎಷ್ಟು ಸರಿಯಾಗಿ ಬಂದಾವಂತ. ಯಾವ ಕಡೆನೂ ಹಸಿ ಇಲ್ಲ ನೋಡ್ಬೋದು ರೀ ನೀವು. ಎಷ್ಟು ಸೂಪರಾಗಿ ಕಾಣಿಸುತ್ತವಂತ ನೋಡ್ರಿ ವೀಕ್ಷಕರೇ. ಇವಾಗ ಹಾಗೆ ಇದನ್ನು ಹಿಟ್ಟು one by one one by one ಹಾಕೊಲತ್ತೀನಿ ನೋಡಿ. ನಮ್ಮಲ್ಲೇನಂತೂ ಮಳೆ ಬಂದಾಗ ನಾವು ಕಂಪಲ್ಸರಿ ಯಾವುದಾದ್ರೂ ಈರುಳ್ಳಿ ಬಜ್ಜಿ ಆಗಲಿ ಮಿರ್ಚಿ ಬಜ್ಜಿ ಆಗಲಿ ಮಾಡೇ ಮಾಡ್ತೀವಿ ರೀ. ನಾನು ಹೇಳಿರೋ ಈ ಕ್ವಾಂಟಿಟಿನಾಗ ನೀವು ಮಾಡಿ ನೋಡಿರಿ, ಸೂಪರಾಗಿ ಬರ್ತಾವೆ. ಇವಾಗ ಉರಿ ಲೋ ಫ್ಲೇಮ್ನಾಗ ಇಟ್ಟು ಇವನು ಹಾಗೆ ಮೇಲೆ ಕೆಳಗೆ ಮಾಡಿ ಹುರಿಬೇಕು ನೋಡ್ರಿ ಫ್ರೆಂಡ್ಸ್. ಮಿರ್ಚಿ ಬಜ್ಜಿ ಇಷ್ಟಪಡದೆ ಇರೋ ಜನನೇ ಇಲ್ಲ ರೀ. ಹೋಟೆಲ್ದಾಗ ತಂದು ತರಿಸ್ಕೊಂಡು ತಿಂತಾರೆ, ಅಷ್ಟೊಂದು ಇಷ್ಟಪಡ್ತಾರೆ ಎಲ್ಲರೂ ಇದಕ್ಕೆ. ಹೋಟೆಲ್ದಾಗ ತರಿಸಿ ನಾವು ತಿನ್ನೋದಕ್ಕಿಂತ ಹೋಟೆಲ್ದಾಗ ಮಾಡಿದ್ರೆ ಎಣ್ಣೆದು ಜ ಆಯಿಲ್ ಅದು ಅಂದರೆ ಆಯಿಲ್ ಒಂದೇ ಇರ್ತದೆ ರೀ, ಬೇರೆ ಬೇರೆ ಎಲ್ಲ ಐಟಮ್ಸ್ ಮಾಡಿಂದೆಲ್ಲ ಆಯಿಲ್ ಯೂಸ್ ಮಾಡ್ತಾರೆ ರೀ. ಅದಕ್ಕೆ ಅಲ್ಲಿಲ್ಲೇ ತರಿಸಿ ತಿನ್ನೋ ಬದಲು ನಾವು ಮನೇಲೇ ನ್ಯಾಚುರಲ್ ಆಗಿ ಮಾಡ್ಕೊಂಡು ತಿಂದ್ರೆ ನಮ್ಮ ಹೆಲ್ತಿಗೂ ಒಳ್ಳೆಯದು ಮತ್ತು ಮನೇಲಿ ಮಾಡಿರೋದು ತಿನ್ನೋಕ್ಕೂ ಟೇಸ್ಟಿ ಆಗಿರ್ತಾವೆ ನೋಡಿ. ಇವಾಗ ನೋಡ್ಬೋದು ರೀ ನೀವು ಕಡೆದಾಗ ಹೇಗೆ ಬಂದಾವೆ, ಎಷ್ಟು ಸೂಪರಾಗಿ ಕಾಣಿಸ್ಲತ್ತಾವ ನೋಡ್ರಿ ವೀಕ್ಷಕರೇ. ನನ್ನ ಇವತ್ತಿನ ಮಿರ್ಚಿ ಬಜ್ಜಿ ರೆಸಿಪಿ ನಿಮಗೆ ಇಷ್ಟ ಆದರೆ ವಿಡಿಯೋಗೆ ಒಂದು ತಪ್ಪದೆ ಲೈಕ್ ಮಾಡಿರಿ, ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸಿಗೆ ಶೇರ್ ಮಾಡಿರಿ. ಮತ್ತು ನಿಮ್ಗೆ ಇನ್ನೂ ಯಾವ್ಯಾವ ಥರ ರೆಸಿಪೀಸ್ ಬೇಕು ನಂಗೆ ಕಮೆಂಟ್ನಲ್ಲಿ ತಿಳಿಸ್ಬೋದು ರೀ, ನಾನು ಮಾಡೋಕ್ಕೆ ಟ್ರೈ ಮಾಡ್ತೀನಿ ರೀ. ಕೊನೆಯದಾಗ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಫ್ರೆಂಡ್ಸ್, thank you.